ನಮಸ್ಕಾರ ವೀಕ್ಷಕರೇ, ನಾನು ಈ ವಿಡಿಯೋದಲ್ಲಿ ಜೀವನ ಮತ್ತು ಜೀವನ ಶೈಲಿ ಬಗ್ಗೆ ಹೇಳ್ತಾ ಇದ್ದೇನೆ. ಜೀವನ ಎಂದರೆ ಹುಟ್ಟು ಮತ್ತು ಸಾವಿನ ಮಧ್ಯೆ ಇರತಕ್ಕಂಥ ಬದುಕಿನ ಬಂಡಿಯ ಜೀವನ. ಜೀವನ ಎಂದರೆ ದಿನನಿತ್ಯದಲ್ಲಿ ಬೇಕಾಗಿರುವಂಥ ಮೂಲ ಸೌಕರ್ಯಗಳಾದ ಆಹಾರ, ನೀರು, ಮನೆ. ಜೀವನವು ಹುಟ್ಟಿನಿಂದ ಸಾವಿನವರೆಗೆ ಎಲ್ಲ ಅಂಶಗಳನ್ನು ಒಳಗೊಂಡಿರುವ ಜೀವಂತವಾಗಿರುವ ಸಂಪೂರ್ಣ ಅನುಭವವನ್ನು ಸೂಚಿಸುತ್ತದೆ. ಆದರೆ ಜೀವನ ಶೈಲಿ ಎಂದರೆ ಒಬ್ಬ ವ್ಯಕ್ತಿಯ ತನ್ನ ದೈನಂದಿನ ಜೀವನದಲ್ಲಿ ಮಾಡುವ ನಿರ್ದಿಷ್ಟ ಆಯ್ಕೆಗಳು ಮತ್ತು ಅಭ್ಯಾಸಗಳ ಮೇಲೆ ಕೇಂದ್ರೀಕರಿಸುತ್ತದೆ. ಜೀವನದ ಅಭಿವೃದ್ಧಿ ಮತ್ತು ಬದುಕಿನ ಹೋರಾಟದ ಪ್ರಕ್ರಿಯೆ ಜೀವನ. ಇದಕ್ಕೆ ಕಷ್ಟ ಸುಖ ಎರಡೂ ಅದರ ಭಾಗಗಳು. ಅವುಗಳು ಒಂದರ ನಂತರ ಒಂದಾಗಿ ಬರುತ್ತವೆ. ಅದಕ್ಕೆ ಸಮಾಧಾನವೇ ಔಷಧಿ. ಜೀವನ ಎಂದರೆ ಬರೀ ಹಣ ಗಳಿಕೆಯಲ್ಲ, ಜನಗಳಿಕೆಯೂ ಕೂಡ. ಜೀವನ ಎಂದರೆ ಕಷ್ಟಗಳ ಮಾಲೆಯಲ್ಲ, ಅದು ಅನುಭವದ ಶಾಲೆ. ಜೀವನ ಎಂದರೆ ಅನಿವಾರ್ಯವಲ್ಲ, ಅದು ಅದ್ಭುತ ಅವಕಾಶ. ಕಷ್ಟ ಬಂದಾಗ ನನಗೊಬ್ಬನಿಗೆ ಏಕೆ ಬಂತು ಅಂದುಕೊಳ್ಳುವುದರಲ್ಲಿ ಅರ್ಥವಿಲ್ಲ. ಕಷ್ಟ, ನಷ್ಟ, ಸುಖ, ದುಃಖ, ಸನ್ಮಾನ, ಅವಮಾನ ಇಲ್ಲದವರು ಈ ಪ್ರಪಂಚದಲ್ಲಿ ಯಾರೂ ಇಲ್ಲ. ಸುಖ ದುಃಖ ಈ ಎರಡು ಹಗಲು ಇರುಳು ಇದ್ದಂತೆ. ಸುಖ ಬಂದಾಗ ನಗು ಮತ್ತು ದುಃಖ ಬಂದಾಗ ಅಳೋದು, ಇದು ಜಗದ ನಿಯಮ. ಜೀವನ ಅಂದರೆ ಒಂದು ಸಮುದ್ರ ಇದ್ದಂತೆ. ಅದನ್ನು ಜೀವಿಸುವುದು ಬಹಳ ಕಷ್ಟದ ಕೆಲಸ. ಈಜಿ ದಡ ಸೇರಿದರೆ ಅದುವೇ ಜೀವನ. ಜೀವನದಲ್ಲಿ ಜೀವಿಸುವುದು ಮುಖ್ಯವಲ್ಲ, ಯಾವ ರೀತಿ ಜೀವಿಸುತ್ತೆ ಅನ್ನುವುದೇ ಮುಖ್ಯವಾಗಿರುತ್ತದೆ. ಜೀವನದಲ್ಲಿ ಯಶಸ್ಸು ಸಾಧಿಸಬೇಕಾದರೆ ಸಮಯ ಬಹಳ ಮುಖ್ಯ. ನಮಗಾಗಿ ನಾವು ಜೀವಿಸೋದಕ್ಕಿಂತ ನಾವು ಬೇರೆಯವರಿಗಾಗಿ ಜೀವಿಸೋದೇ ಜೀವನ. ಜೀವನವು ಅನುಭವಗಳ ಸಂಕಲನ. ಇದರಲ್ಲಿ ದ್ವೇಷವಿದೆ, ಪ್ರೀತಿ ಇದೆ, ಸ್ನೇಹವಿದೆ, ಸವಾಲುಗಳಿವೆ, ಜಯವಿದೆ, ಅಪಜಯವೂ ಇದೆ. ಇದರಲ್ಲಿ ಅನುಭವಗಳು ಅನುಭವಗಳೇ ಗುರು. ಕೆಲವರನ್ನು ನಂಬಿಕೆಯಿಂದ, ವಿಶ್ವಾಸದಿಂದ ಪ್ರೀತಿಸುತ್ತೇವೆ, ಗೌರವಿಸುತ್ತೇವೆ, ಆರಾಧಿಸುತ್ತೇವೆ ಮತ್ತು ಕೆಲವರನ್ನು ದ್ವೇಷಿಸುತ್ತೇವೆ. ಜೀವನದಲ್ಲಿ ಸೋಲು ಗೆಲುವು ಇದ್ದೇ ಇರುತ್ತದೆ.
ಜೀವನ ಶೈಲಿ ಅಂದರೆ ನಾವು ಬದುಕುವ ರೀತಿ, ದಿನಚರಿಯನ್ನು ನಾವು ಇಷ್ಟಪಡುವ ರೀತಿಯಲ್ಲಿ ರೂಪಿಸಿಕೊಳ್ಳುವುದು, ಇದುವೇ ಜೀವನ ಶೈಲಿ. ಒಬ್ಬ ವ್ಯಕ್ತಿಯ ವರ್ತನೆಗಳು ಮತ್ತು ಮೌಲ್ಯಗಳನ್ನು ಪ್ರತಿಬಿಂಬಿಸುವುದೇ ಜೀವನ ಶೈಲಿ. ಜೀವನ ಎಂದರೆ ನಿಮ್ಮನ್ನು ನೀವು ಕಂಡುಕೊಳ್ಳುವುದಲ್ಲ, ಜೀವನ ಎಂದರೆ ನಿಮ್ಮನ್ನು ನೀವು ಸೃಷ್ಟಿಸಿಕೊಳ್ಳುವುದು. ಜೀವನವು ನೈಸರ್ಗಿಕ ಮತ್ತು ಸ್ವಾಭಾವಿಕ ಬದಲಾವಣೆಗಳ ಸರಣಿಯಾಗಿದೆ. ಅವುಗಳನ್ನು ವಿರೋಧಿಸಬೇಡಿ, ಅದು ದುಃಖವನ್ನು ಮಾತ್ರ ಸೃಷ್ಟಿಸುತ್ತದೆ. ಜೀವನ ಶೈಲಿ ಎಂದರೆ ಬದಲಾವಣೆ, ಹಳೆಯದನ್ನು ಬಿಟ್ಟು ಹೊಸ ಜೀವನಕ್ಕೆ ಕಾಲಿಡುವುದು. ಬಡತನದಿಂದ ಶ್ರೀಮಂತಿಕೆಯ ಕಡೆಗೆ ಇರ್ಬೋದು. ಜೀವನ ಶೈಲಿ ಎಂದರೆ ನಮ್ಮ ದೈನಂದಿನ ಚಟುವಟಿಕೆಗಳು, ಆಹಾರ ಸೇವನೆ, ವ್ಯಾಯಾಮ ನಿರ್ವಹಿಸುವುದು. ಜೀವನ ಶೈಲಿ ಎಂದರೆ ಒಬ್ಬರು ಬದುಕುವ ವಿಧಾನ. ವ್ಯಕ್ತಿಯ ಆರೋಗ್ಯ ಮತ್ತು ಯೋಗಕ್ಷೇಮವನ್ನು ನಿರ್ಧರಿಸುವಲ್ಲಿ ಜೀವನ ಶೈಲಿಯು ಮಹತ್ವದ ಪಾತ್ರ ವಹಿಸುತ್ತದೆ. ಜೀವನ ಶೈಲಿ ಅಂದರೆ ನಮ್ಮ ಜೀವನದಲ್ಲಿ ಹೊಸ ಬದುಕಿಗೆ ಬದಲಾಗುವುದು ಬದಲಾಗುವುದು. ನಡೆನುಡಿಯಲ್ಲಿ, ಉಡುಗೆ ತೊಡುಗೆಯಲ್ಲಿ, ಕೆಲಸ ಕಾರ್ಯಗಳಲ್ಲಿ, ಆಹಾರ ಪದ್ಧತಿಯಲ್ಲಿ, ರೀತಿ ನೀತಿಯಲ್ಲಿ, ನಾವು ಧರಿಸುವ ಉಡುಗೆಗಳಲ್ಲಿ, ಸಂಸ್ಕೃತಿಯಲ್ಲಿ ಬದಲಾವಣೆ ತಂದುಕೊಳ್ಳುವುದೇ ಜೀವನ ಶೈಲಿ. ಹಣದ ವಿಷಯಗಳಲ್ಲಾಗಲಿ, ಉಡುಪುಗಳಲ್ಲಾಗಲಿ, ನಡೆನುಡಿಗಳಲ್ಲಾಗಲಿ, ಬೇರೆ ಯಾವುದೇ ರಂಗದಲ್ಲಿ ಆಗಲಿ, ಹೊಸ ಜೀವನ ಕಡೆಗೆ ನಡೆಯುವುದೇ ಜೀವನ ಶೈಲಿ. Thanks thanks for watching my videos. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.